Bhavya Gowda ಅವರ ಮನೆಗೆ ಇದೀಗ Kiran raj ಅವರು ಬಂದಿದ್ದಾರೆ. ಹೌದು, Kiran raj ಮತ್ತೆ ಭವ್ಯ ಇದೀಗ ಜೊತೆಯಾಗಿ ಜೋಡಿಯಾಗಿ ಹೊಸ ಧಾರಾವಾಹಿಯಲ್ಲಿ ಅಭಿನಯ ಮಾಡ್ತಾ ಇದ್ದಾರೆ. ಅದುವೇ ಕರ್ಣ ಅಂತ ಹೊಸ ಧಾರಾವಾಹಿ ಸ್ಟಾರ್ಟ್ ಆಗ್ತಾ ಇದೆ. ಅತಿ ಶೀಘ್ರದಲ್ಲಿಯೂ ಕೂಡ ಟಿವಿಲಿ ಪ್ರಸಾರ ಆಗುತ್ತೆ. ಶೂಟಿಂಗ್ ಕೂಡ ಭರದಿಂದ ಸಾಗುತ್ತಿದೆ. ಕರ್ಣ ಒಂದು ಪಾತ್ರಕ್ಕೆ ಸೆಟ್ ಆಗುವಂತದ್ದೇ Kiran raj ಅವರು. ಅಷ್ಟು ಚೆನ್ನಾಗಿ ಹೊಂದಾಣಿಕೆ ಆಗುತ್ತಿದೆ. ಕರ್ಣ ಹೆಸರಿಗೆ ತಕ್ಕಂತೆ ಈಗ ಒಂದು ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ತುಂಬಾನೇ ಶ್ರೀಮಂತರಾಗಿರ್ತಾರೆ Kiran raj ಅವರು. ಯಾವ ರೀತಿ ಪಾತ್ರ ನಿಭಾಯಿಸ್ತಾರೆ, ಜನರ ಸೇವೆ ಮಾಡ್ಬೇಕು ಅಂತ Kiran raj ಅವರಿಗೆ ತುಂಬಾನೇ ಆಸೆ ಇರುತ್ತೆ. ಮತ್ತೆ ಸ್ವಾಭಿಮಾನಿ Kiran raj ಅವರು. ಮತ್ತೆ ಹೆಲ್ಪಿಂಗ್ ನೇಚರ್ ತುಂಬಾನೇ ಇರುತ್ತೆ. ಮನೆಯವರು ಕೇಳಿದಂತ ಹೆಲ್ಪ್ ಆಗಿರ್ಬೋದು. ಸೊ ಏನ್ ಬೇಕೋ ಆ ಕೆಲಸಗಳನ್ನೆಲ್ಲ ಮನೆಯವರು ಮಾಡಿಸ್ಕೋತಾರೆ. ಐರನ್ ಮಾಡಿಸ್ಕೊ ಬರುವಂತದ್ದು, ಸೊ ಈ ರೀತಿ ಎಲ್ಲವನ್ನು ಕೂಡ ಮಾಡಿಸ್ಕೋತಾರೆ. ಸೊ ಹೀಗಾಗಿ ಅದನ್ನೆಲ್ಲವನ್ನು ಕೂಡ ತುಂಬಾನೇ ನಿಷ್ಠೆಯಿಂದ ಮಾಡ್ತಾರೆ. ಯಾವುದೇ ರೀತಿ ಪೇಷನ್ಸ್ ಅನ್ನ ಕಳ್ಕೊಳ್ಳೋ, ಸೊ ಆ ರೀತಿಯ ಒಂದು ಪಾತ್ರ Kiran raj. ಭವ್ಯ ಅವರ ಮನೆಗೆ ಬಂದು ಸಮಯವನ್ನ ಕಳೆದಿದ್ದಾರೆ. ಭವ್ಯ ಅವರ ಜೊತೆನೆ ನಡೆಸ್ತಾ ಇರೋದಲ್ಲ ಕರ್ಣದಲ್ಲಿ ಭವ್ಯ ಅವರು ಕೂಡ ಹೀರೋಯಿನ್ ಅಂತೆ. ಸೊ ಹೀಗಾಗಿ ಚೆನ್ನಾಗಿ ಒಟ್ಟಿಗೆ ಕಾಣಿಸ್ಕೋತಾ ಇದ್ದಾರೆ. ಭವ್ಯ ಅವರು ಕೂಡ ಈ ಒಂದು ಧಾರಾವಾಹಿಯಲ್ಲಿ ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಸೊ ಯಾವ ರೀತಿ ಇರುತ್ತೆ ಅಂತ ಅತಿ ಶೀಘ್ರದಲ್ಲಿ ಕಾದ್ ನೋಡ್ಬೇಕಿದೆ.